Congratulations ನಿಮಗೆ.
Thank you, thank you. ನಮಗೆ ಎಲ್ಲ ಒಂದು ಫ್ಯಾಮಿಲಿ. ಅವ ಏನು ಚೆನ್ನಾಗಿ ಮಾಡಿದ್ರು. ದೇವ್ರಿಗೆ ದೇವ್ರಿಗೆ ಹೋಗಿ ಬರ್ತೀನಾ?
ಹಿಂಗೆ ಬಾಗಿಲು ತೆಗಿಬೇಕು ಅದು.
ತೆಗೆದಿದೆ.
ಬನ್ನಿ ಅಪ್ಪ.
ಅಲ್ಲಿ ಇವ್ರು ಹೋಗ್ಬೇಕು.
ಹೌದಾ?
ಸಂತೋಷ್ ನೋಡದೆ ಹೋಗ್ಬಾರ್ದಲ್ಲ.
ಅಲ್ಲಿ ಸಂತೋಷ ಈ ಕಡೆ.
ಎಲ್ಲಿದೆ? ಹೊರಗಡೆ ಹೋಗ್ಬೇಕು.
ಹಂಗಾರೆ ಅಲ್ಲೇ ಇಂಟರ್ವ್ಯೂ.
ಮೂವಿ ಹೇಗೆ ಅನಿಸ್ತು ಮೇಡಮ್?
ಈಗ ನಾಳೆ ನಾಳೆ ಈಗ ಬೇಡ.
ನಿಮ್ ಹೋಲಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದಾದ್ಮೇಲೆ ಇವತ್ತೊಂದು ಒಳ್ಳೆ ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು?
ಆ, ತುಂಬ ಖುಷಿ ಆಗ್ತಾ ಇದೆ. ಇಂಥ ಒಂದು ಅದ್ಭುತವಾದ ಚಿತ್ರದಲ್ಲಿ ನನಗೂ ಒಂದು ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಕತೆ ಇರ್ಬೋದು, ನಿರ್ದೇಶನ ಇರ್ಬೋದು, ಇಡೀ ಟೀಮ್ ಇರ್ಬೋದು, ಆ್ಯಂಡ್ ಎಸ್ಪೆಷಲಿ ಯುವ ಬಗ್ಗೆ ಹೇಳಲೇಬೇಕು. ಫಸ್ಟ್ ಫಿಲಮ್ ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Thanks to Hombale and Santosh Anandaram ಅವ್ರಿಗೆ for giving such a wonderful movie.
ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸ್ತು ಮ್ಯಾಮ್ ಸೆಟ್ಟಲ್ಲಿ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.